ಡಿ ಬಾಸ್ the devil ಕತೆ ಆಯ್ತು ಬಹಿರಂಗ. ಡೆವಿಲ್ ಚಿತ್ರದ ಸ್ಟೋರಿ ಎಲ್ಲಿದೆ ನೋಡಿ. ಡಿ ಬಾಸ್ ದರ್ಶನ್ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ನೀಡಿದ the devil team. The devil ಚಿತ್ರದ ಕಥೆಯನ್ನ ಬಹಿರಂಗಪಡಿಸಿದ the devil team. Official ಆಗಿ ರಿವೀಲ್ ಆಗಿದೆ ಡೆವಿಲ್ ಚಿತ್ರದ ಒನ್ ಲೈನ್ ಸ್ಟೋರಿ. ಡೆವಿಲ್ ಚಿತ್ರದ ಕತೆ ಏನು, ರಿವೀಲ್ ಆಗಿದಾದ್ರೂ ಎಲ್ಲಿ, ಚಿತ್ರದ ಒನ್ ಲೈನ್ ಸ್ಟೋರಿ ಏನು ಎಲ್ಲವನ್ನು ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಇಡೀ ಸ್ಯಾಂಡಲ್ವುಡ್ ಕಾಯ್ತಾ ಇರತಕ್ಕಂಥ the devil ಚಿತ್ರದ ಕಥೆಯನ್ನ ಬಹಿರಂಗಪಡಿಸಿದೆ the devil team. ಇದುವರೆಗೂ ಚಿತ್ರದ ಕತೆ ಏನು ಅಂತ ತಲೆ ಕೆಡಿಸಿಕೊಂಡಿದ್ದ ಡಿ ಬಾಸ್ ಅಭಿಮಾನಿಗಳಿಗೆ ಮತ್ತು ಸ್ಯಾಂಡಲ್ವುಡ್ ಚಿತ್ರ ಪ್ರೇಮಿಗಳಿಗೆ ಚಿತ್ರದ ಆನ್ಲೈನ್ ಸ್ಟೋರಿಯನ್ನು ತಿಳಿಸಿದ್ದಾರೆ the devil team. The devil ಚಿತ್ರದ ಫಸ್ಟ್ ಲುಕ್ ಬಿಟ್ಟಾಗಲೇ ನಿರ್ದೇಶಕ ಪ್ರಕಾಶ್ ಚಿತ್ರದ ಬಗ್ಗೆ ಭಾರೀ ಕುತೂಹಲ ಮೂಡಿಸುವ ಹಾಗೆ ಮಾಡಿದ್ರು. The devil ಚಿತ್ರದಲ್ಲಿ D boss Darshan negative shade ಇರುವ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ಅಂತ ಕೆಲವರು ಅಂದಾಜು ಮಾಡಿದ್ರು. The devil ಗ್ಲಿಂಪ್ಸ್ನಲ್ಲಿ ನಮ್ಮ ಮನೆಯಲ್ಲಿ ಒಂದು ಪುಟ್ಟ ಪಾಪು ಇರುವುದು ಎಂದು ಹಾಡುತ್ತಾ ಬಂದಿದ್ದಂತಹ ಡಿ ಬಾಸ್,
ನಮ್ಮ ಮನೆಯಲ್ಲೊಂದು ಪುಟ್ಟ ಪಾಪು ಇರುವುದು.
ಸರ್ಸು ಪಾಪು ಹೆಸರು ಕೇಳೋದಿಲ್ವಾ ಅಂತ ಪ್ರಶ್ನೆ ಕೇಳಿ ಸಿನಿ ರಸಿಕರ ತಲೆಗೆ ಹುಳ ಬಿಟ್ಟಿದ್ರು.
ಸರ್ಸು, ಪಾಪು ಹೆಸರು ಕೇಳಲ್ವಾ?
ನಂತರ ಶೂಟಿಂಗ್ ಮಧ್ಯದಲ್ಲಿ ಆಗಾಗ ಡೆವಿಲ್ ಟೀಮ್ ಹಂಚಿಕೊಂಡಂತಹ ಚಿತ್ರದ ಪೋಸ್ಟರ್ಗಳಿಂದ ಚಿತ್ರದ ಕಥೆಯನ್ನು ಊಹಿಸೋದಕ್ಕೂ ಸಹ ಯಾವ ಸಿನಿ ಪಂಡಿತನಿಗೂ ಸಹ ಸಾಧ್ಯ ಆಗಿರಲಿಲ್ಲ. ಈ ಮಧ್ಯೆ the devil ಚಿತ್ರದಲ್ಲಿ ಡಿ ಬಾಸ್ ದರ್ಶನ್ ರಾಜಕಾರಣಿಯ ಪಾತ್ರದಲ್ಲಿ, ಅಂದರೆ ಮುಖ್ಯಮಂತ್ರಿಯ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ ಎಂಬ ಪೋಸ್ಟರ್ ಸಹ ಅಭಿಮಾನಿಗಳ ಕುತೂಹಲಕ್ಕೆ ಕಾರಣವಾಗಿತ್ತು. ಫುಲ್ ಶೇವ್ ಆಗಿ ಸ್ಮಾರ್ಟ್ ಲುಕ್ನಲ್ಲಿ ಡಿ ಬಾಸ್ ಮಿಂಚಿದ್ರು. ನಂತರ ಇತ್ತೀಚೆಗೆ ಚಿತ್ರದ ಪ್ರೊಡಕ್ಷನ್ ಜೈ ಮಾತಾ ಕಂಬೈನ್ಸ್ ಹಂಚಿಕೊಂಡ ಕನ್ವರ್ಲಾಲ್ ಪೋಸ್ಟರ್ ಅಂತೂ ಸ್ಯಾಂಡಲ್ವುಡ್ನಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸ್ತು. ನಿರ್ದೇಶಕ ಪ್ರಕಾಶ್ ಏನಪ್ಪಾ ಮಾಡ್ತಾ ಇದ್ದಾರೆ, ಡಿ ಬಾಸ್ ದರ್ಶನ್ರನ್ನ ಯಾವ್ಯಾವ ರೀತಿಯಲ್ಲಿ ತೋರಿಸ್ತಾ ಇದ್ದಾರೆ, ಚಿತ್ರದ ಕತೆ ಏನಪ್ಪಾ ಇರ್ಬೋದು ಅಂತ ಚಿತ್ರಪ್ರೇಮಿಗಳು ಊಹಾಪೋಹ ಮಾಡೋದಕ್ಕೆ ಶುರು ಮಾಡಿದ್ರು. ಆದರೆ the devil ಚಿತ್ರದ ಕಥೆಯನ್ನ ಊಹಿಸೋದಕ್ಕೂ ಸಹ ಯಾರಿಗೂ ಸಾಧ್ಯ ಆಗಿರಲಿಲ್ಲ. ಈಗ ಡಿ ಬಾಸ್ರ the devil ಚಿತ್ರದ ಕತೆ ಅಫಿಷಿಯಲ್ ಆಗಿ ರಿವೀಲ್ ಆಗಿದೆ. ಎಲ್ಲಿ ಅಂದರೆ ಬುಕ್ ಮೈ ಶೋನಲ್ಲಿ. ಹೌದು, ನಾವು ಟಿಕೆಟ್ಗಳನ್ನು ಕೊಂಡುಕೊಳ್ಳುವ ಆನ್ಲೈನ್ ತಾಣವಾಗಿರುವ ಬುಕ್ ಮೈ ಶೋನಲ್ಲಿ ಚಿತ್ರದ ಆನ್ಲೈನ್ ಸ್ಟೋರಿಯನ್ನ ಬರೆಯಲಾಗಿದೆ. ಅದೇನು ಅಂತ ಇಲ್ಲಿದೆ ನೋಡಿ. ಬುಕ್ ಮೈ ಶೋನಲ್ಲಿ ಈಗಾಗಲೇ ಚಿತ್ರದ ಪ್ರಮೋಷನ್ ಸ್ಟಾರ್ಟ್ ಆಗಿದ್ದು, ಅಲ್ಲಿ ಚಿತ್ರದ ಕತೆ, ಚಿತ್ರದ ತಾರಾ ಬಳಗ ಮತ್ತು ಚಿತ್ರದ ತಂತ್ರಜ್ಞರ ಮಾಹಿತಿಯನ್ನ ಹಂಚಿಕೊಳ್ಳಲಾಗಿದೆ. ಆ ಪ್ರಕಾರ ಚಿತ್ರದ ಒಂದು ಸಾಲಿನ ಕತೆ ಏನಂದ್ರೆ, The saga of power, vengeance and true love ಎಂದು ಹೇಳಲಾಗಿದೆ. ಅಂದರೆ ಅಧಿಕಾರಕ್ಕಾಗಿ ನಡೆಯೋ ಸಾಹಸಗಾಥೆ, ಸೇಡು ಮತ್ತು ನಿಜವಾದ ಪ್ರೀತಿಯ ಕತೆ ಅಂತ ಹೇಳಲಾಗಿದೆ. ಅಂದರೆ ಯಾವುದೋ ಪವರ್ಗಾಗಿ ನಾಯಕ ಮತ್ತು ಖಳನಾಯಕರ ನಡುವೆ ಭಾರೀ ಸಂಘರ್ಷ ಎದುರಾಗಿ ಅದು ನಾಯಕನ ಫ್ಯಾಮಿಲಿಯ ಸಾವಿನಲ್ಲಿ ಕಾರಣ ಆಗ್ತಕ್ಕಂಥ ಸಾಧ್ಯತೆ ಇದೆ. ನಂತರ ತನ್ನ ಸಂಸಾರವನ್ನು ಹಾಳು ಮಾಡಿದ ಖಳನಾಯಕರ ವಿರುದ್ಧ ನಾಯಕ ಸೇಡು ತೀರಿಸ್ಕೊಳ್ತಾನೆ ಮತ್ತು ಈ ಸೇಡಿನ ಕಥೆಯ ಮಧ್ಯೆ ನಾಯಕನ ನಿಜವಾದ ಪ್ರೀತಿಯ ಕಥೆಗಳು ಬಂದು ಹೋಗ್ಬೋದು ಅಂತ ಊಹಿಸಲಾಗಿದೆ. ಇಲ್ಲಿ ಕೇವಲ ಒನ್ ಲೈನ್ ಸ್ಟೋರಿಯನ್ನ ಮಾತ್ರ ಹೇಳಲಾಗಿದೆ. ಆದರೆ ಪೂರ್ತಿ ಕಥೆಯನ್ನ ಯಾರಿಂದಲೂ ಊಹೆ ಮಾಡೋದಕ್ಕೂ ಸಹ ಸಾಧ್ಯ ಆಗೋದಿಲ್ಲ. ನಾವು ಹಂಗಿರ್ಬೋದು, ಹಿಂಗಿರ್ಬೋದು ಅಂತ ಒಂದು ಜಸ್ಟ್ ಸಣ್ಣ ಇಮ್ಯಾಜಿನ್ ಮಾಡ್ಕೋಬೋದು ಅಷ್ಟೇ. ನಿಜವಾದ the devil ಚಿತ್ರದ ಕತೆ ಏನು ಎಂಬುದನ್ನು ಚಿತ್ರ ರಿಲೀಸ್ ಆದ ಮೇಲೇ ತಿಳಿದುಕೊಳ್ಳೋದಕ್ಕೆ ಸಾಧ್ಯ. ಹಾಗಾಗಿ ಚಿತ್ರ ಆದಷ್ಟು ಬೇಗ ಬರಲಿ ಅಂತ ಕಾಯ್ತಾ ಇದ್ದಾರೆ ಸ್ಯಾಂಡಲ್ವುಡ್ ಚಿತ್ರಪ್ರೇಮಿಗಳು.